ಹಲೋ, ಹಲೋ, ನೀವೆಲ್ಲ ಯಾರು?
ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದ್ವಿ,
ಎಲ್ಲೋ ಕೂಡಿ ಆಡಿ ಬೆಳೆದ್ವಿ.
ಈಗ ನೆನಪೇ ಶಾಶ್ವತ.
ಈ ಚಿರಕಾಲವು, ಈ ಅವಕಾಶ ಮತ್ತೆ ಸಿಗೋಲ್ಲ.
ಈ ಚಿರಜೀವನವು.
25 ವರ್ಷಗಳ ನಂತರ ಸೇರ್ತಾ ಇದ್ದೀವಿ.
ಇಷ್ಟು ವರ್ಷಗಳ ಕಾಲದ ನಂತರ ನಾವೆಲ್ಲ ಸಿಗ್ತಾ ಇದ್ದೀವಿ.
ಸರ್, 25 ವರ್ಷ ಆದಮೇಲೆ ಮತ್ತೆ ನಾವೆಲ್ಲ ಸೇರ್ತಿರೋದು ತುಂಬ ಖುಷಿ ಆಗ್ತಿದೆ. School life is golden life ಅಂತ ಹೇಳ್ತಾರೆ, ಅದು ಇವತ್ತು ನಿಜ ಅಂತ ನಮ್ಗೆ ಅನಿಸ್ತು ಸರ್.
ನಾವು ಮರೆಯೋಕ್ಕಾಗದಿರೋ ಕ್ಷಣ, ನಾವು ಟೂರ್ ಹೋಗಿದ್ವಿ 10ತಲ್ಲಿ. ಆವಾಗ ಬಸ್ ಕೆಟ್ಟೋಯ್ತು. ಸೊ ನಾವು ಪೆಟ್ರೋಲ್ ಬಂಕಲ್ಲಿ ನಾವು ಮಲಗಿದ್ವಿ. ಸೊ ಅದು ಇಡೀ ರಾತ್ರಿ ನಾವು ಮಲಗಿಲ್ಲ. ಹುಡುಗಿರು ಹುಡುಗಿರು ತಮಾಷೆ ಮಾಡ್ತಾನೆ ಇದ್ರು.
ಟೀಚರ್ಸ್ ಬಿಟ್ಟಿಲ್ಲ.
ಟೀಚರ್ಸ್ ಮಲಗಕ್ಕೆ ಬಿಟ್ಟಿಲ್ಲ.
ಈ ಒಂದು ರೀತಿಯಾದಂಥ ಒಂದು ಕ್ಷಣ ನಮಗೆ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಖಂಡಿತ ಇದಂತೂ ನಮ್ಮ ಜೀವನದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರುವಂಥ ಒಂದು ದಿನ ಇದು. ಭಾಳ ಅತ್ಯಂತ ಖುಷಿಯಾದಂಥ ದಿನ ನಮಗೆ.
ನನಗೆ ತಡ್ಕೊಳಕ್ಕಾಗ್ದಿರೋಂಥ ಸಂತೋಷ. ನನ್ನ ಲೈಫಲ್ಲಿ ಈ ದಿನಾನ ಯಾವತ್ತೂ ಮರೆಯಲ್ಲ. ನನಗೆ ತುಂಬ ಸಂತೋಷ ಆಗ್ತಾಯಿದೆ ನಮ್ಮ ಗುರುಗಳನ್ನ ನೋಡಿ, ನನ್ನ ಫ್ರೆಂಡ್ಸ್ನ ನೋಡಿ, ಎಲ್ಲ ನೋಡಿ.
ಎಲ್ಲರೂ ಸೇರಿಕೊಂಡು ಎಲ್ಲ ಸೆಕ್ಷನ್ಗೂ ಸೇರ್ಕೊಂಡು ಕಾಂಟ್ಯಾಕ್ಟ್ ಮಾಡೋಣ ಅಂತ ಹೇಳಿದ್ಮೇಲೆ ಅವರೆಲ್ಲ ಒಪ್ಪಿಗೆ ಕೊಟ್ಟಾದ್ಮೇಲೆ ನಾವೆಲ್ಲ ಸೆಕ್ಷನ್ ಸೇರಿ ಇವತ್ತೊಂದಿಷ್ಟು ಜನ ಸೇರಿ ಮಾಡ್ತಾರೆ.
ಒಬ್ಬ ರೋಲ್ ಮಾಡೆಲ್ ಆಗಿ ಬದುಕುತ್ತಾ ಇದ್ದೀರಲ್ಲ, really hats off to this batch.
ಇವತ್ತು ಅನ್ನದ ಮಕ್ಕಳು ನಾಳೆ ಚಿನ್ನದ ಮಕ್ಕಳಾಗಿ ಬೆಳೀತವೆ. ನಾಳೆ ದಿವಸ ನೆನೆಸ್ಕೊಂತವೆ, ನೆನೆಸ್ಕೊಂಡು ಆ ದಿನ ಬರ್ತದೆ.
Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಏಯ್, ಸರ್ಕಾರಿ ಶಾಲೆನ ಅವ್ರಿಗೇನು ಗೊತ್ತೋ, ಹಳೇ ಓಬೇರಾಯನ್ ಕಾಲದವರು ಅಂತ ಈಗಿನ ಯಂಗರ್ ಜನ್ರೇಷನ್ ಮೂಗು ಮುರಿತಾರೆ. ಆದರೆ ನಾವು ಅವರ ಮಕ್ಕಳು ಅನ್ನೋದನ್ನು ಮರ್ತಿರ್ತಾರೆ. ಹೀಗೆ ಹಳೆಯ ನೆನಪುಗಳು ಅತಿ ಮಧುರ, ಅನುರಾಗ. 25 ವರ್ಷಗಳ ಹಿಂದೆ ಯಲಹಂಕ ಸರ್ಕಾರಿ ಪ್ರೌಢಶಾಲೆಯ 1999-2000ನೇ ಬ್ಯಾಚ್ನ ಹಳೆಯ ವಿದ್ಯಾರ್ಥಿಗಳು ಅಪೂರ್ವ ಸ್ನೇಹ ಮಿಲನದ ಹೆಸರಲ್ಲಿ ಒಂದು ಕಡೆ ಸೇರಿದ್ದಾರೆ. ಮಳೆಗಾಲದ ತುಂತುರು ಹನಿಗಳೇ ಪುಷ್ಪ ಮಳೆಗರೆದು ಪಾಠ ಮಾಡಿದ ಗುರುಗಳನ್ನು ವೇದಿಕೆಗೆ ಕರೆತಂದದ್ದು, ವಿದ್ಯಾರ್ಥಿಗಳಿಂದ ಗುರುಗಳ ಪಾದಸ್ಪರ್ಶ, ತಿಂಗಳಿಂದ ಎಲ್ಲರನ್ನ ಒಂದು ಕಡೆ ಸೇರಿಸಲು 13 ಜನರ ತಂಡ ಪಟ್ಟ ಶ್ರಮ, ಬಿಳಿ ಶರ್ಟ್ ಪಂಚೆಲಿ ಗಂಡಸರು, ರೇಷ್ಮೆ ಜರ್ತಾರಿ ಸೀರೆಯಲ್ಲಿ ಹೆಂಗಸರು, ಹೀಗೆ ಎಲ್ಲ ಹಳೆ ವಿದ್ಯಾರ್ಥಿಗಳು ಸಖತ್ತಾಗಿ ಮಿಂಚಿದ್ದಾರೆ. ವಿದ್ಯಾರ್ಥಿಗಳು ಗುರುಗಳು ಒಂದು ಕಡೆ ಸೇರಿ ಊಟ ಮಾಡಿದ್ದು, ಜಾತಿ ಮತ ಧರ್ಮ ಬಡವ ಬಲ್ಲಿದ ಎಂಬ ಭೇದವಿಲ್ಲದೆ ಜ್ಞಾನ ದೇಗುಲದಲ್ಲಿ ಎಲ್ಲರೂ ವಿದ್ಯಾರ್ಥಿಗಳೇ, ಎಲ್ಲರೂ ಸಮಾನರೇ. ಎಷ್ಟೇ ದೊಡ್ಡವರಾದರೂ ಅಪ್ಪ ಅಮ್ಮನಿಗೆ ಮಕ್ಕಳೇ, ಎಷ್ಟೇ ಎತ್ತರಕ್ಕೆ ಬೆಳೆದರೂ ವಿದ್ಯಾರ್ಥಿಗಳು ಗುರುಗಳಿಗೆ ಶಿಷ್ಯರೇ. ಹೀಗೆ ಯಲಹಂಕ ಸರ್ಕಾರಿ ಪ್ರೌಢಶಾಲೆಯ 2000ನೇ ಬ್ಯಾಚಿನ ಸವಿ ಸವಿ ನೆನಪುಗಳ ಅಪೂರ್ವ ಸ್ನೇಹ ಮಿಲನ, ಗುರುವಂದನೆ ಹೆಸರಲ್ಲಿ ಗುರುಸ್ಮರಣೆಯ ರಸದೌತಣ. ಈ ಎಲ್ಲ ಕ್ಷಣಗಳು ನಿಮಗಾಗಿ.
ತುಂಬ ಖುಷಿ ಆಗ್ತಿದೆ. ಯಾಕೆಂದರೆ 25 ವರ್ಷಗಳ ನಂತರ ನಮ್ಮ ಗುರುಗಳು, ಯಾಕೆಂದರೆ ನಮಗೆ ಬೋಧನೆ ಮಾಡಿದಂಥವ್ರು 2000 ಇಸ್ವಿಲಿ ಬೋಧನೆ ಮಾಡಿದ್ರು, ಇವತ್ತು ಬಂದು ವೇದಿಕೆ ಮೇಲೆ ಅಲಂಕರಿಸಿದ್ದಾರೆ. ಅವ್ರ ಆಶೀರ್ವಾದ ಪಡಿತಾ ಇದ್ದೀವಿ, ತುಂಬ ಖುಷಿ. ಅದಾದಮೇಲೆ ಅಪೂರ್ವ ಸ್ನೇಹ ಸಮ್ಮಿಲನ ಅಂತ ಒಂದು ಟ್ಯಾಗ್ ಲೈನ್ ಕೊಟ್ಟಿದ್ದೀವಿ ನಾವು. ಏನಂದರೆ ಅಪೂರ್ವ ಸ್ನೇಹ ಸಮ್ಮಿಲನ 25 ವರ್ಷದ ನಂತರ ನಮ್ಮ ಸ್ನೇಹಿತ ಸ್ನೇಹಿತೆಯರು ಯಾವ ರೀತಿ ಇರ್ಬೋದು, ಹೇಗಿರ್ಬೋದು, ಯಾವ್ಯಾವ ಕೆಲಸಗಳು ಮಾಡ್ತಾ ಇರ್ಬೋದು, ಅವ್ರ ಜೀವನ ಹೇಗಿರ್ಬೋದು, ಅವ್ರ ಸಾಂಸಾರಿಕ ಜೀವನ ಹೇಗಿರ್ಬೋದು, ಎಲ್ಲ ತಿಳ್ಕೊಳ್ಳೋ ಒಂದು ಕುತೂಹಲ ಇತ್ತು. ಆ ಕುತೂಹಲಕ್ಕೆ ತೆರೆ ಎಳೆದೋ ನಾವು. ಮತ್ತು ಇದರ ಒಂದು ಪ್ರಿಪ್ರೇಷನ್ನು ಆಯೋಜನೆ ತುಂಬ ಒಂದು ತಿಂಗಳಿಂದ ಅವಿರತವಾಗಿ ಒಂದಷ್ಟು ಜನರ ತಂಡನೇ ಇತ್ತು. ಪ್ರಮುಖವಾಗಿ ಸುನಿಲ್ಲು, ಮತ್ತು ಸುರೇಶು, ಶಶಿಕಲಾ, ರಾಜೇಶ್ವರಿ, ಸುಮಾ, ಅಲ್ಲಬಕಾಶು, ರುದ್ರಶೇಖರು, ಪ್ರಕಾಶು, ಗಿರೀಶು, ಎಲ್ಲರೂ ಒಟ್ಟಾರೆ ಒಂದು ಇಡೀ ತಂಡನೇ ಇದಕ್ಕೆ ಅವಿರತವಾಗಿ ಶ್ರಮಿಸ್ತು. ಆ ಅವಿರತ ಶ್ರಮದ ಫಲವೇ ಈ ಒಂದು ಕಾರ್ಯಕ್ರಮದ ಯಶಸ್ವಿ ಕಾರಣ ಆಯಿತು.
ಸೊ 25 ವರ್ಷ ಆದಮೇಲೆ ನಾವೆಲ್ಲ ಸೇರಿದ್ದೀವಿ. ಸೊ ಮೊದಲನೇದಾಗಿ ನಮಗೆ ಉದ್ದೇಶ ಬಂದು ಗುರುಗಳಿಗೆ ಗುರು ವಂದನೆ ಕಾರ್ಯಕ್ರಮ, ನಂತರ ಸ್ನೇಹ ಸಮ್ಮಿಲನ. ಸೊ ಒಂದು ತಿಂಗಳಿಂದ ಶ್ರಮಪಟ್ಟು ನಾವು ಎಲ್ಲ 13 ಜನ ವಾಲಂಟಿಯರ್ಸ್ ಇದ್ವಿ. ಗ್ರೂಪ್ ಮಾಡಿಕೊಂಡು ಹಗಲು ರಾತ್ರಿ ಶ್ರಮಪಟ್ಟು ಇದು ಮಾಡಿದ್ವಿ. ಸೊ ನಾವು ಮರೆಯೋಕ್ಕಾಗದಿರೋ ಕ್ಷಣ, ನಾವು ಟೂರ್ ಹೋಗಿದ್ವಿ 10ತಲ್ಲಿ. ಆವಾಗ ಬಸ್ ಕೆಟ್ಟೋಯ್ತು. ಸೊ ನಾವು ಪೆಟ್ರೋಲ್ ಬಂಕಲ್ಲಿ ನಾವು ಮಲಗಿದ್ವಿ. ಸೊ ಅದು ಇಡೀ ರಾತ್ರಿ ನಾವು ಮಲಗಿಲ್ಲ. ಹುಡುಗಿರು ಹುಡುಗಿರು ತಮಾಷೆ ಮಾಡ್ತಾನೆ ಇದ್ರು.
ಟೀಚರ್ಸ್
ಟೀಚರ್ಸ್ ಮಲಗಕ್ಕೆ ಬಿಟ್ಟಿಲ್ಲ. ಸೊ ಅದು ನಾವು ಡಿಸ್ಟರ್ಬ್ ಮಾಡ್ತಾನೆ ಇದ್ವಿ. ಸರ್ ಕೋಪ ಬಂದು ಬೈತಾ ಇದ್ರು. ಬಸ್ಸಲ್ಲೆಲ್ಲ ಡ್ಯಾನ್ಸ್ ಆಡಿದ್ವಿ. ಅದು 3 ದಿವಸ ಇದ್ದ ಟ್ರಿಪ್ 5 ದಿವಸ ಆಯಿತು. ಸೊ ಅದೊಂದು ನನ್ನ ಜೀವನ ಬಾಲ್ಯದಲ್ಲಿ ಅದು ಮರೆಯೋಕ್ಕೆ ಚಾನ್ಸೇ ಇಲ್ಲ.
ಯಾಕಂದರೆ ಈಗ ಇರೋ ಬ್ಯುಸಿ ಶೆಡ್ಯೂಲಲ್ಲಿ ತಮ್ಮದೇ ಆದ ವೃತ್ತಿ ಜೀವನದಲ್ಲಿ ಅವರ ಬದುಕು ಕಟ್ಕೊಂಡು ತುಂಬಾ ಬ್ಯುಸಿ ಇರ್ತಾರೆ, ಸಿಗೋದೇ ಇಲ್ಲ. ನಾವು ಸ್ನೇಹ ಸಮ್ಮಿಲನ ಅಂತೇಳಿ 25 ವರ್ಷಗಳ ನಂತರ ರಜತ ಮಹೋತ್ಸವ ಆಚರಿಸೋಣ, ಎಲ್ಲರೂ ಒಟ್ಟಿಗೂಡಿ ಮಾಡೋಣ ಬನ್ನಿ. 99-2000 ಬ್ಯಾಚು ಎಲ್ಲರೂ ಸೇರಿ ಮಾಡೋಣ ಬನ್ನಿ ಅಂತ ಕರೆದಾಗ ಎಲ್ರಿಗೂ ತುಂಬ ಎಕ್ಸೈಟ್ಮೆಂಟಿಂದ ಬರ್ತೀವಿ ಖಂಡಿತ ಅಂತೇಳಿ ಬಂದರು. ನಾವು ಹೇಳಿದಕ್ಕೆ ತಕ್ಕಂಗೆ ವ್ಯಾಲೆಂಟ್ರೀಸ್ ಅಂತೇಳಿ ಏನು ಹೇಳಿದ್ವಿ, ಅದಕ್ಕೆ ತಕ್ಕಂಗೆ ಎಲ್ಲರೂ ಒಗ್ಗೂಡಿದ್ರು. ತುಂಬ ಖುಷಿ ಆಗ್ತಾಯಿದೆ. ಏನಂತಂದರೆ ಈಗ ನಾವು 25 ವರ್ಷ ಆಗಿತ್ತು ನಮ್ಮ ಟೀಚರ್ಸ್ನೆಲ್ಲ ನೋಡಿ, ಶಿಕ್ಷಕರನ್ನೆಲ್ಲ, ಗುರುಗಳನ್ನ ನೋಡಿ ಎಲ್ಲರನ್ನೂ ನೋಡಿದ್ವಿ, ತುಂಬ ಸಂತೋಷ ಆಯಿತು ಸರ್.
ಸರ್, 25 ವರ್ಷ ಆದಮೇಲೆ ಮತ್ತೆ ನಾವೆಲ್ಲ ಸೇರ್ತಿರೋದು ತುಂಬ ಖುಷಿ ಆಗ್ತಿದೆ. School life is golden life ಅಂತ ಹೇಳ್ತಾರೆ, ಅದು ಇವತ್ತು ನಿಜ ಅಂತ ನಮ್ಗೆ ಅನಿಸ್ತು ಸರ್. ಮತ್ತು ಗುರುಗಳನ್ನೆಲ್ಲ ಮತ್ತೆ ಮೀಟ್ ಮಾಡಿದ್ದು ತುಂಬಾ ಖುಷಿ ಆಯಿತು. 25 ವರ್ಷ ಆದಮೇಲೆ ಮೀಟ್ ಆಗ್ತಿರೋದೇ ಒಂದು ಖುಷಿ ಸಮಾಚಾರ. ಇವತ್ತಿನ ಮಕ್ಕಳಿಗೆ ಈ ಭಾವನೆ ಬರಲ್ಲ ಸರ್. ನಮ್ಮದು ಅವತ್ತಿನ ಲೈಫು ಇವತ್ತಿನ ಮಕ್ಳ ಲೈಫ್ ನೋಡಿದ್ರೆ ನಾವು ಓದಿ ಬಂದಂಥ ಈ ಸ್ಕೂಲು ಪ್ರತಿಯೊಂದನ್ನು ನೆನೆಸ್ಕೊಂಡು ತುಂಬ ಖುಷಿ ಆಯಿತು. ಎಲ್ಲ ಟೀಚರ್ಸ್ನ ಇವತ್ತು ನೋಡಿ ತುಂಬಾ ಖುಷಿ ಆಯಿತು ಸರ್. ಅದರಲ್ಲೂ ನಮ್ಮ ಪ್ರಿನ್ಸಿಪಲ್ ನಂಜುಂಡಪ್ಪ ಸರ್ ಮಾತಾಡಿದ ಮಾತುಗಳಂತೂ ಇವತ್ತು ನಮಗೆ ತುಂಬಾ ಮನಸ್ಸಿಗೆ ಮುಟ್ಟದಂತಾಯಿತು. ತುಂಬ ಖುಷಿ ಆಗ್ತಿದೆ ಸರ್.
ತುಂಬ ಖುಷಿ ಸರ್, ನಿಜವಾಗ್ಲೂ ತುಂಬ ಖುಷಿ. ಫಸ್ಟು ನಾನು ನನ್ನ ಸೆಕ್ಷನ್ ಜೊತೆ ಡಿಸ್ಕಸ್ ಮಾಡಿದೆ. ಫಸ್ಟ್ ನನ್ನ ಮೈಂಡಲ್ಲಿ ಬಂತು ಈ ಥಾಟು, ಒಂದು ಗುರುವಂದನ ಪ್ರೋಗ್ರಾಮ್ ಮಾಡಿ ಒಂದು 25 ಇಯರ್ಸ್ದು ಸಿಲ್ವರ್ ಜೂಬ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ನಾನು ಅಂದ್ಕೊಂಡೆ. ಫಸ್ಟ್ ನಮ್ಮ ಸೆಕ್ಷನ್ ಜೊತೆ ಹೇಳ್ದೆ, ಹಿಂಗೆ ನಾವು ಮಾಡೋಣ ಅಂತ ಹೇಳ್ಬಿಟ್ಟು. ಅವ್ರು ಓಕೆ ಸುಮ್ಮ ನೀನು ಏನು ಮಾಡಿದ್ರು ಮಾಡು ಅಂತ ಹೇಳಿದ್ಮೇಲೆ ಆಮೇಲೆ ಎಲ್ಲರೂ ಸೇರಿಕೊಂಡು ಎಲ್ಲ ಸೆಕ್ಷನ್ಗೂ ಸೇರ್ಕೊಂಡು ಕಾಂಟ್ಯಾಕ್ಟ್ ಮಾಡೋಣ ಅಂತ ಹೇಳಿದ್ಮೇಲೆ ಅವರೆಲ್ಲ ಒಪ್ಪಿಗೆ ಕೊಟ್ಟಾದ್ಮೇಲೆ ನಾವೆಲ್ಲ ಸೆಕ್ಷನ್ ಸೇರಿ ಇವತ್ತೊಂದಿಷ್ಟು ಜನ ಸೇರಿ ಮಾಡ್ತಾಯಿರೋದು.
ನಮ್ಮ ಫ್ರೆಂಡ್ಸ್ಗೆಲ್ಲ ಫಸ್ಟು ನನ್ನ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಯಾಕಂದರೆ ಎಲ್ಲರನ್ನೂ ಒಟ್ಟುಗೂಡಿಸಿ ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಆಮೇಲೆ ನಮ್ಮ ಗುರುಗಳಿಗೆ ತುಂಬ ತುಂಬ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳು. ಯಾಕಂದರೆ ಭಗವಂತನೂ ಕೂಡ ಹಿಂದಿನ ಜನ್ಮದ ಪಾಪ ಪುಣ್ಯನ ಲೆಕ್ಕಾಚಾರ ಹಾಕಿನೇ ಈ ಜನ್ಮದ ಹಣೆ ಬರ ಬರೆಯೋದು ಅಲ್ವಾ? ಹಾಗೆಯೇ ನಮ್ಮ ಗುರುಗಳು ಯಾರೇ ಎಷ್ಟೇ ತಪ್ಪು ಮಾಡಲಿ, ಏನೇ ಓದಲಿ ಓದದೇ ಇರಲಿ, ಬರೀಲಿ ಬರೀದೇ ಇರಲಿ, ಎಲ್ಲ ಮಕ್ಕಳು ಒಂದೇ ಥರನೇ ಟ್ರೀಟ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ತಪ್ಪು ಮಾಡಿರೋರು ತಪ್ಪು ಮಾಡದೇ ಇರೋರು, ಓದದೇ ಇರೋರು ಓದದೇ ಇರೋರು ಕೂಡ ನಾವು ಈ ಸ್ಕೂಲ್ ಬಿಟ್ಟು ಹೋಗ್ಬೇಕಾದ್ರೆ ಇವರ ಶೀಲ ಅನ್ನೋದನ್ನು ಬಂದಾಗ ಅವರು ಉತ್ತಮ ಅತ್ಯುತ್ತಮ ಅಂತಲೇ ಬರೆಯೋದು. ಸೊ ಅಂಥ ಗುರುಗಳನ್ನ ನಾವು ಮೀಟ್ ಮಾಡಿದ್ದು ಗುರುವಂದನಾ ಕಾರ್ಯಕ್ರಮದಲ್ಲಿ ಅಂದರೆ ನಾನು ನಿಜವಾಗ್ಲೂ ನನಗೆ ತಡ್ಕೊಳಕ್ಕಾಗ್ದಿರೋಂಥ ಸಂತೋಷ. ನನ್ನ ಲೈಫಲ್ಲಿ ಈ ದಿನಾನ ಯಾವತ್ತೂ ಮರೆಯಲ್ಲ. ನನಗೆ ತುಂಬ ಸಂತೋಷ ಆಗ್ತಾಯಿದೆ.
ನನಗೆ ಏನು ಹೇಳಬೇಕು ಅಂತಲೇ ಈ ಒಂದು ಸಂದರ್ಭದಲ್ಲಿ ಆಗ್ತಾಯಿಲ್ಲ. ಯಾಕೆ ಅಂತಂದರೆ 25 ವಸಂತಗಳನ್ನು ನಾವು ಮುಗಿಸಿ ಇವತ್ತು ನನ್ನ ಶಿಷ್ಯರು, ಇವತ್ತು ನಾನಿಲ್ಲಿ ಉಪಪ್ರಾಂಶುಪಾಲರಿಗೆ ಕೆಲಸ ಮಾಡ್ತಾಯಿದ್ದೆ. ಆವಾಗ ನನ್ನ ಶಿಷ್ಯರು ಇವರು ಎಲ್ಲ ಇವತ್ತು ಯಾರ್ಯಾರು ಅನ್ನೋದು ನನಗೆ ಅರ್ಥ ಆಗ್ತಾಯಿಲ್ಲ. ಅಷ್ಟು ರೀತಿಯಲ್ಲಿ ಇವತ್ತು 25 ವರ್ಷಗಳ ಮೆಮೊರಿಗಳನ್ನು ಇಲ್ಲಿ ಕಲೆ ಹಾಕ್ಕೊಂಡು ನಮ್ಮೆಲ್ಲರನ್ನ ಕೂರಿಸಿ ಇವತ್ತೊಂದು ಈ ಕಾರ್ಯಕ್ರಮ ಮಾಡಿದ್ದಾರೆ. ನಿಜವಾಗ್ಲೂ ಕೂಡ ನನಗೊಂದು ದೊಡ್ಡ ಆಶ್ಚರ್ಯ ಆಗಿದೆ ಸರ್. ಇವತ್ತು ನೀವ್ಯಾರೂ ಕೂಡ ದಯವಿಟ್ಟು ಮಕ್ಕಳಿಗೆ ಬೋಧನೆ ಮಾಡೋದ್ರಲ್ಲಿ ಹಿಂದು ಮುಂದೆ ಮಾಡಬೇಡಿ. ಇವತ್ತು ಅನ್ನದ ಮಕ್ಕಳು ನಾಳೆ ಚಿನ್ನದ ಮಕ್ಕಳಾಗಿ ಬೆಳೀತವೆ, ನಾಳೆ ದಿವಸ ನೆನೆಸ್ಕೊಂತವೆ, ನೆನೆಸ್ಕೊಂಡು ಆ ದಿನ ಬರ್ತದೆ. ಅವತ್ತು ನಮಗೆ ಹೇಳ್ತಾರೆ ಇಂಥ ಶಿಕ್ಷಕರು ಇಂಥ ಗುರುಗಳು ಇದ್ದರು, ನಮಗಿಂಥದ್ದೆಲ್ಲ ಒಳ್ಳೇದು ಮಾಡಿದ್ರು, ಆದ್ದರಿಂದ ಇವರಿಗೆ ನಾವು ಗೌರವ ಕೊಡಬೇಕು ಅನ್ನೋ ಒಂದು ಮಾತು ಹೇಳ್ತಾರೆ. ಒಳ್ಳೇದು ಮಾಡಿದರೆ. ಇಲ್ಲ ಅಂತ ಅನ್ನೋದಾದರೆ ಅವರು ಆವತ್ತೇನು ಹೇಳಬೇಕೋ ಅದನ್ನೇ ಹೇಳ್ತಾರೆ. ಇದು ಎಚ್ಚರಿಕೆ ಇರಲಿ ಅಂತೇಳಿ ನಾನು ಎಚ್ಚರಿಕೆ ಗಂಟೆಯನ್ನು ಅವತ್ತು ಕೊಟ್ಕೊಂಡು ನಾನು ನಮ್ಮ ಸಹೋದ್ಯೋಗಿ ಮಿತ್ರರು ಎಲ್ಲ ಮಾತಾಡ್ಕೊಂಡು ಅವರಿಗೆ ಸೇವೆ ಮಾಡ್ತಾ ಬಂದಿದ್ದು ಸರ್.
ನೋಡಿ, ನೀವು ಅನ್ಕೊಂಡ ವಿದ್ಯಾರ್ಥಿಗಳಲ್ಲ ನಾವು, ನಾವು ಹೀಗಿದ್ದೀವಿ ಈಗ ಅಂತ. Very good. ಹಾಗೆ ಸರಸ್ವತಿ ಮಾತೆ ಸದಾ ನಮ್ಮೊಂದಿಗಿದ್ದಾರೆ ಅನ್ನೋದನ್ನು ಸರಸ್ವತಿ ಮಾತೆಯನ್ನ ಜೊತೆಗಿಟ್ಟು ನಮ್ಮಲ್ಲಿ ನಮ್ಮಿಂದ ದೀಪ ಬೆಳಗಿಸಿದ್ದೀರಿ. ಎಲ್ಲದರಿಂದ ಸಂತೋಷ ಆದದ್ದು ನೀವು ಗುರುಗಳನ್ನು ಮರ್ತಿಲ್ಲ ಅಂತ ಪ್ರೂವ್ ಮಾಡಿರೋದು. LMP sir, RM madam, NNG sir, NR sir ಅವರನ್ನು ಇನ್ನೂ ನಾವು ನೆನ್ಪಿಟ್ಕೊಂಡಿದ್ದೀವಿ. ಅವರು ದೇವರ ಪಾದ ಸೇರಿದ್ರೂ ಕೂಡ ಸದಾ ನಮ್ಮೊಂದಿಗಿದ್ದಾರೆ ಅನ್ನುವಂತಹ ಆ ನಿಮ್ಮ ಆ ಮನಸ್ಸಿನ ಮಾತಿದೆ ಅಲ್ಲ, ಅದಂತೂ ನಮ್ಮನ್ನು ತುಂಬ ತುಂಬ ಸಂತೋಷ ಪಡಿಸ್ತು. ಯಾಕಂದ್ರೆ ನೀವೆಲ್ಲರೂ ಈಗ ನೀವು ಸ್ವಾವಲಂಬಿಯಾಗಿ ನೀವು 10 ಜನರಿಗೆ ಮಾರ್ಗದರ್ಶಿಗಳಾಗಿ ಒಬ್ಬ ರೋಲ್ ಮಾಡೆಲ್ ಆಗಿ ಬದುಕುತ್ತಾ ಇದ್ದೀರಲ್ಲ, really hats off to this batch.
ಇನ್ನು @Vishwabharati24 ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.